ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಮೈಸೂರು ವೆಜ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ತುಂಬ ರುಚಿಯಾಗಿರುವಂತಹ ಮಾವಿನಕಾಯಿ ಉಪ್ಪಿನಕಾಯಿ. ಮಾವಿನಕಾಯಿ ಸೀಸನ್ನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡದೇ ಇದ್ದರೆ ಹೇಗೆ ಅಲ್ವಾ? ಅದರಲ್ಲೂ ಊಟಕ್ಕೆ ಈ ರೀತಿ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ವರ್ಷ ಆದರೂ ಕೆಡೋದಿಲ್ಲ. ಮನೇಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ರೀತಿ ಕಲರ್ಫುಲ್ ಆಗಿರುವಂತಹ, ಜ್ಯೂಸಿ ಆಗಿರುವಂತಹ, ಟೇಸ್ಟಿ ಆಗಿರುವಂತಹ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಳ್ಬಹುದು. ಹಾಗಾದರೆ ಬನ್ನಿ, ಇಷ್ಟು ಟೇಸ್ಟಿಯಾಗಿರುವಂತಹ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡೋಣ. ಉಪ್ಪಿನಕಾಯಿನ ಮಾಡೋದಕ್ಕೆ ನಾವಿಲ್ಲಿ 2 ಕೆಜಿ ಮಾವಿನಕಾಯನ್ನು ತಂದಿಟ್ಕೊಂಡಿದ್ದೀವಿ. ಈ ಮಾವಿನಕಾಯನ್ನು ನಾವು ಕಟ್ ಮಾಡೋದಕ್ಕಿಂತ ಮೊದಲು ಚೆನ್ನಾಗಿ ತೊಳೆದು ಬಟ್ಟೆನಲ್ಲಿ ಒರೆಸಿ ಆ ನಂತರ ಕಟ್ ಮಾಡ್ಕೊಳ್ಬೇಕು. ಸ್ವಲ್ಪನೂ ನೀರಿನಂಶ ಇರಬಾರ್ದು. ಈಗ ಈ ಮಾವಿನಕಾಯಿನ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಳ್ಬಹುದು. ನಾವು ಈ ಸೈಜಲ್ಲಿ ಮಾವಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ನಾವು ಒಂದು ಬಾಟಲ್ನಲ್ಲಿ ಸ್ಟೋರ್ ಮಾಡೋಣ. ಬಾಟಲ್ನಲ್ಲಿ ಸ್ಟೋರ್ ಮಾಡೋದಕ್ಕಿಂತ ಮೊದಲು ಬಾಟಲ್ ತಳಕ್ಕೆ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಕಲ್ಲುಪ್ಪನ್ನು ಈ ರೀತಿ ಹಾಕ್ಕೊಂಡು ಎಲ್ಲ ಕಡೆನೂ ಹರಡಿ ಅದರ ಮೇಲೆ ಒಂದು ಲೇಯರ್ ಮಾವಿನಕಾಯಿ ಪೀಸಸ್ಗಳನ್ನ ಹಾಕ್ಕೊಳ್ತಾ ಇದ್ದೀವಿ. ಉಪ್ಪಿನಕಾಯಿನ ಮಾಡೋದಕ್ಕೆ ಕಲ್ಲುಪ್ಪನ್ನೇ ಹಾಕ್ಕೊಳ್ಬೇಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಮಾವಿನಕಾಯಿ ಪೀಸಸ್ಗಳನ್ನ ಹಾಕ್ಕೊಂಡಾಯಿತು. ಇದ್ರ ಮೇಲ್ಗಡೆ ಮತ್ತೆ ಒಂದು ಲೇಯರ್ ಕಲ್ಲುಪ್ಪನ್ನು ಉದುರಿಸ್ಕೊಳ್ತಾ ಇದ್ದೀವಿ. ಕಲ್ಲುಪ್ಪನ್ನು ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಉಳಿದಿರುವಂತಹ ಎಲ್ಲ ಪೀಸಸ್ಗಳನ್ನ ಹಾಕ್ಕೊಳ್ಬೇಕು. ಇದೇ ಥರ ಉಪ್ಪನ್ನು ಲೇಯರ್ ಲೇಯರ್ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಎಲ್ಲ ಮಾವಿನಕಾಯಿ ಪೀಸಸ್ಗಳನ್ನು ಹಾಕ್ಕೊಳ್ಬೇಕು. ಆಗ ಉಪ್ಪು ಎಲ್ಲ ಮಾವಿನಕಾಯಿ ಪೀಸಸ್ಗೂ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈ ಥರ ಎಲ್ಲ ಮಾವಿನಕಾಯಿ ಪೀಸಸ್ಗಳನ್ನು ಹಾಕ್ಕೊಂಡ್ಮೇಲೆ ಕ್ಯಾಪನ್ನು ಮುಚ್ಚಿ ಇದನ್ನು 10ರಿಂದ 12 ದಿನ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಬಿಡಬೇಕು. ನಾವು ಹಾಕ್ಕೊಂಡಿರುವಂತಹ ಉಪ್ಪಿನಲ್ಲೇ ಮಾವಿನಕಾಯಿ ಪೀಸಸ್ಗಳು ಚೆನ್ನಾಗಿ ಕರಗಬೇಕು. ಈಗ ನಾವು ತೋರಿಸ್ತಾ ಇರೋದು 2 ದಿನ ಆದಮೇಲೆ ನೋಡಿ, ಜಸ್ಟ್ 2 ದಿನಕ್ಕೆ ಎಷ್ಟು ಚೆನ್ನಾಗಿ ಉಪ್ಪು ನೀರೆಲ್ಲ ಬಿಟ್ಟಿದೆ, ಮಾವಿನಕಾಯಿ ಕೂಡ ಕರಗಿದೆ. ಇದನ್ನು ನಾವು ಸ್ವಲ್ಪ ಶೇಕ್ ಮಾಡ್ತಾ ಇದ್ದೀವಿ ಈ ಥರ. ಈ ರೀತಿ 2 ದಿನಕ್ಕೂ 3 ದಿನಕ್ಕೂ ಶೇಕ್ ಮಾಡೋದ್ರಿಂದ ಎಲ್ಲ ಪೀಸಸ್ಗಳು ಉಪ್ಪು ನೀರಲ್ಲಿ ಚೆನ್ನಾಗಿ ಕರಗತ್ತೆ. ನಾವು 12 ದಿನ ಮಾವಿನಕಾಯಿ ಪೀಸಸ್ಗಳನ್ನ ಈ ರೀತಿ ಉಪ್ಪಿನಲ್ಲೇ ಚೆನ್ನಾಗಿ ನೆನೆಸ್ಕೊಂಡಿದ್ವಿ. ಈಗ ತೋರಿಸ್ತಾ ಇರೋದು 12ನೇ ದಿನ. ನೋಡ್ತಾ ಇರಬಹುದು, ಮಾವಿನಕಾಯಿ ಪೀಸಸ್ಗಳೆಲ್ಲ ತುಂಬ ಚೆನ್ನಾಗಿ ನೆಂದಿದೆ, ನೀರು ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿ ಕರಗಿದೆ. ಒಂದು ಮಾವಿನಕಾಯಿ ಪೀಸಸ್ಸು ಕೂಡ ಗ್ರೀನ್ ಕಲರ್ ಆಗಿಲ್ಲ, ಎಲ್ಲ ಯೆಲ್ಲೋ ಕಲರ್ಗೆ ಟರ್ನ್ ಆಗಿದೆ, ಚೆನ್ನಾಗಿ ಕರಗಿದೆ. ನಾವು ಇದನ್ನು ಬಾಟಲಿಂದ ಒಂದು ಹೋಲ್ಸ್ ಇರುವಂತಹ ಪಾತ್ರೆಗೆ ಹಾಕ್ಕೊಂಡು ನೀರೆಲ್ಲ ಕಂಪ್ಲೀಟಾಗಿ ಸೋರೋದಕ್ಕೆ ಬಿಟ್ಬಿಟ್ಟಿದ್ದೀವಿ. ಅಷ್ಟರಲ್ಲಿ ಈ ಕಡೆ ನಾವು ಉಪ್ಪು ನೀರನ್ನು ಮಾಡ್ಕೊಳ್ತಾ ಇದ್ದೀವಿ. ಒಂದು ಚಿಕ್ಕ ಪಾತ್ರೆಗೆ ಒಂದು ದೊಡ್ಡ ಗ್ಲಾಸ್ ನೀರನ್ನು ಹಾಕಿ 3 ಟೇಬಲ್ ಸ್ಪೂನ್ ಕಲ್ಲುಪ್ಪನ್ನು ಹಾಕ್ಕೊಂಡು ಉಪ್ಪು ಕರಗೋವರೆಗೂ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಕೆಲವರು ಮಾವಿನಕಾಯಿ ಕರಗೋದಕ್ಕೆ ಹಾಕಿರ್ತಾರಲ್ಲ, ಅದೇ ನೀರನ್ನು ಉಪ್ಪಿನಕಾಯಿಗೆ ಬಳಸ್ಕೊಳ್ತಾರೆ. ಬಟ್ ನಾವು ಆ ನೀರನ್ನು ಬಳಸ್ಕೊಳ್ತಾ ಇಲ್ಲ, ಈ ರೀತಿ ಉಪ್ಪು ನೀರನ್ನು ಮಾಡಿಕೊಂಡು ಬಳಸ್ಕೊಳ್ತಾ ಇದ್ದೀವಿ.
ಈಗ ಉಪ್ಪೆಲ್ಲ ಚೆನ್ನಾಗಿ ಕರಗಿದೆ. ಜಸ್ಟ್ ಉಪ್ಪು ಕರಗಿದ್ರೆ ಸಾಕು. ಗ್ಯಾಸನ್ನು ಆಫ್ ಮಾಡಿ ಈ ನೀರನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಬಿಡಬೇಕು. ಬಿಸಿ ನೀರನ್ನು ಹಾಕ್ಕೊಳ್ಬಾರ್ದು. ಅಷ್ಟರಲ್ಲಿ ಈ ಕಡೆ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ಪಾತ್ರೆಯಲ್ಲಿ 200 ಗ್ರಾಮ್ ಸಾಸಿವೆನ ನಾವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದಕ್ಕೆ ಯಾವುದೇ ರೀತಿ ಎಣ್ಣೆನ ಹಾಕ್ಕೊಳ್ತಾ ಇಲ್ಲ, ಡ್ರೈ ಫ್ರೈ ಮಾಡ್ಕೊಳ್ಬೇಕು. ನಾವಿಲ್ಲಿ ದಪ್ಪ ಸಾಸಿವೆನ ಹಾಕ್ಕೊಂಡಿದ್ದೀವಿ. ನೋಡ್ತಾ ಇರಬಹುದು, ಸಾಸಿವೆ ಕಾಳೆಲ್ಲ ಚಟಪಟ ಅಂತ ಸಿಡಿತಾ ಇದೆ. ಹಾಗಂತ ತುಂಬ ಸೀಸ್ಕೊಳ್ಳಬಾರ್ದು. ಮೀಡಿಯಮ್ ಆಗಿ ಇದನ್ನು ಫ್ರೈ ಮಾಡಿಕೊಂಡು ಆನಂತರ ಎತ್ತಿಟ್ಕೊಳ್ತಾ ಇದ್ದೀವಿ. ನಾವು 2 ಕೆಜಿ ಉಪ್ಪಿನಕಾಯಿಗೆ 200 ಗ್ರಾಮ್ ಸಾಸಿವೆನ ಹಾಕ್ಕೊಂಡಿದ್ದೀವಿ. ಸಾಸಿವೆನ ಸಪ್ರೇಟಾಗಿ ಎತ್ತಿಟ್ಕೊಂಡ್ಮೇಲೆ ಅದೇ ಮೆಜರ್ಮೆಂಟ್ನಲ್ಲಿ ಜೀರಿಗೆನ ಹಾಕ್ಕೊಳ್ಬೇಕು. 200 ಗ್ರಾಮ್ ಸಾಸಿವೆ ಹಾಕ್ಕೊಂಡಿದ್ವಿ. ಈಗ 200 ಗ್ರಾಮ್ ಜೀರಿಗೆನ ಹಾಕ್ಕೊಂಡು ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಜೀರಿಗೆ ಸ್ಮೆಲ್ ಘಮ ಘಮ ಅಂತ ಬರೋವರೆಗೂ ಮತ್ತು ಜೀರಿಗೆ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ. ನೋಡ್ತಾ ಇರಬಹುದು, ಜೀರಿಗೆ ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಕರೆಕ್ಟಾಗಿ ಫ್ರೈ ಆಗಿದೆ. ಇದನ್ನು ಕೂಡ ನಾವು ಸಾಸಿವೆ ಜೊತೆಗೆ ಎತ್ತಿಟ್ಕೊಳ್ತಾ ಇದ್ದೀವಿ. 2 ಕೆಜಿ ಉಪ್ಪಿನಕಾಯಿಗೆ ನಾವು ಹಾಕ್ಕೊಂಡಿರುವಂತಹ ಸಾಸಿವೆ ಜೀರಿಗೆ ಮೆಜರ್ಮೆಂಟ್ ತುಂಬ ಕರೆಕ್ಟಾಗಿರುತ್ತೆ. ಈಗ ಜೀರಿಗೆನೂ ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀವಿ. ಈಗ 3 ಟೇಬಲ್ ಸ್ಪೂನ್ ಮೆಂತ್ಯನ ಹಾಕ್ಕೊಳ್ತಾ ಇದ್ದೀವಿ. ಮೆಂತ್ಯನೂ ಕೂಡ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಮೆಂತ್ಯ ಕಲರ್ ಚೇಂಜ್ ಆಗೋವರೆಗೂ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇರಬಹುದು, ಮೆಂತ್ಯ ಕಾಳುಗಳೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಈಗ ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ತಾ ಇದ್ದೀವಿ. ಇದರ ಜೊತೆಗೆ ಒಂದು ಹಿಡಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಬೇಕು. ಇದನ್ನು ನಾವು ಹುರ್ಕೊಳ್ತಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀವಿ. ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಕಲರು ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಹಿಡಿಯಷ್ಟು ಕೆಂಪು ಮೆಣಸಿನ್ಕಾಯಿನ ಹಾಗೆ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಬಹುದು. ನೋಡ್ತಾ ಇರಬಹುದು, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಮಸಾಲೆಗೆ ಹಾಕ್ಕೊಳ್ಳೋದು. ಇದನ್ನೆಲ್ಲ ನಾವು ಹುರ್ಕೊಂಡಿರೋದ್ರಿಂದ ತುಂಬ ಬಿಸಿ ಇರುತ್ತೆ, ಕೂಲ್ ಆಗೋದಕ್ಕೆ ಬಿಟ್ಬಿಡೋಣ. ಈ ಕಡೆ ಮಾವಿನಕಾಯಿನಲ್ಲಿರುವಂತಹ ಎಲ್ಲ ನೀರು ಕಂಪ್ಲೀಟಾಗಿ ಸೋರಿ ಹೋಗಿದೆ. ಅದನ್ನು ಇನ್ನೊಂದು ಪಾತ್ರೆಗೆ ಹಾಕಿ ಇಟ್ಕೊಳ್ತಾ ಇದ್ದೀವಿ. ಈಗ ಹುರಿದಿಟ್ಕೊಂಡಿರುವಂತಹ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಳ್ದಲೇ ಫಸ್ಟ್ ಈ ರೀತಿ ಪೌಡರ್ ಮಾಡ್ಕೊಳ್ಬೇಕು. ಈಗ ಉಪ್ಪು ನೀರನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ಕೂಲ್ ಆಗಿದೆ. ಅದರಲ್ಲಿರೋ ಡಸ್ಟ್ನ ಸ್ವಲ್ಪ ಸೋಸ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪನೇ ಮಿಕ್ಸರ್ ಜಾರ್ಗೆ ಉಪ್ಪು ನೀರನ್ನು ಹಾಕ್ಕೊಂಡು ನಾವು ರುಬ್ಕೊಳ್ಬೇಕು. ಉಪ್ಪು ನೀರನ್ನೇ ನಾವು ಬಳಸ್ಕೊಂಡಿರೋದ್ರಿಂದ ಉಪ್ಪಿನಕಾಯಿ ಒಂದು ವರ್ಷ ಆದರೂ ಕೆಡೋದಿಲ್ಲ. ಇದೇ ಮೇಯ್ನ್ ಟಿಪ್ಸ್. ಈಗ ನೋಡಿ, ಕಂಪ್ಲೀಟಾಗಿ ಸಾಫ್ಟಾಗಿ ಪೇಸ್ಟ್ ಆಗಿದೆ. ಈ ರುಬ್ಕೊಂಡಿರೋಂಥ ಪೇಸ್ಟನ್ನು ನಾವೀಗ ಉಪ್ಪಿನಕಾಯಿ ಪೀಸಸ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಪಾತ್ರೆನಲ್ಲೂ ಅಷ್ಟೇ ಸ್ವಲ್ಪನೂ ನೀರಿನಂಶ ಇರಬಾರ್ದು. ಚೆನ್ನಾಗಿ ಪಾತ್ರೆನ ತೊಳೆದು ಬಟ್ಟೆಯಿಂದ ಒರೆಸಿ ಒಣಗಿಸಿ ಆನಂತರ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರಿನಂಶ ಏನಾದರೂ ಮಿಕ್ಸ್ ಆಯಿತು ಅಂದರೆ ಉಪ್ಪಿನಕಾಯಿ ಲಾಂಗ್ ಟೈಮ್ ಬರೋದಿಲ್ಲ, ಬೂಸ್ಟ್ ಹಿಡಿದು ಬಿಡುತ್ತೆ. ಸೊ ಈ ಪ್ರೋಸೆಸ್ನ ಫಾಲೋ ಮಾಡಿದ್ರೆ 1 ಇಯರ್ವರೆಗೂ ಉಪ್ಪಿನಕಾಯಿ ಕೆಡೋದಿಲ್ಲ. ಪ್ರಾಪರಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಕಂಪ್ಲೀಟಾಗಿ ಒಂದು ದಿನ ಬಿಟ್ಬಿಡಬೇಕು. ಈಗ ನಾವು ಒಂದು ಪ್ಲೇಟನ್ನು ಮುಚ್ಚಿ ಒಂದು ದಿನ ಬಿಟ್ಟಿದ್ವಿ. ನೆಕ್ಸ್ಟ್ ಡೇ ತೋರಿಸ್ತಾ ಇರೋದು. ನಾವು ಉಪ್ಪಿನಕಾಯಿಗೆ ಮಸಾಲೆನ ಮಿಕ್ಸ್ ಮಾಡಿಕೊಂಡು ಒನ್ ಡೇ ಬಿಡೋದ್ರಿಂದ ಮಾವಿನಕಾಯಿನ ಎಲ್ಲ ಪೀಸಸ್ಗೂ ಮಸಾಲೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಒನ್ ಡೇ ಆದಮೇಲೆ ನಾವು ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀವಿ.
ಒಗ್ಗರಣೆಗೆ 200ರಿಂದ 250 ಗ್ರಾಮ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀವಿ. ನಾರ್ಮಲ್ ಆಗಿ ಅಡುಗೆಗೆ ಬಳಸುವಂಥ ಎಣ್ಣೆನೇ ನಾವಿಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಎಣ್ಣೆ ಸರಿಯಾಗಿ ಬಿಸಿಯಾದ ಮೇಲೆ 5 ಟೇಬಲ್ ಸ್ಪೂನ್ ಸಾಸಿವೆನ ಹಾಕ್ಕೊಳ್ಬೇಕು. ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಹಿಂಗನ್ನು ಹಾಕ್ಕೊಳ್ಬೇಕು. ಹಿಂಗನ್ನು ನಾವಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀವಿ. ಈ ರೀತಿ ಹಿಂಗನ್ನು ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಉಪ್ಪಿನಕಾಯಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಿಂಗು ಸಾಸಿವೆನ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ಮೇಲೆ ಗ್ಯಾಸನ್ನು ಆಫ್ ಮಾಡಿ ಎಣ್ಣೆ ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಬಿಡಬೇಕು. ಸ್ವಲ್ಪ ಬೆಚ್ಚಗಿದ್ರೂ ಹಾಕ್ಕೊಳ್ಬಾರ್ದು. ಕಂಪ್ಲೀಟಾಗಿ ಎಣ್ಣೆ ಕೂಲ್ ಆಗಿದೆ. ಈಗ ನಾವು ಒಗ್ಗರಣೆ ಹಾಕ್ಕೊಂಡಿರುವಂಥ ಎಣ್ಣೆನ ಉಪ್ಪಿನಕಾಯಿಗೆ ಹಾಕ್ಕೊಳ್ತಾ ಇದ್ದೀವಿ. ಮಸಾಲೆನ ಮಿಕ್ಸ್ ಮಾಡಿಕೊಂಡು ಒಂದಿನ ಆದಮೇಲೆ ಈ ರೀತಿ ಒಗ್ಗರಣೆನ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಲಾಂಗ್ ಟೈಮ್ ಇರುತ್ತೆ. ಈ ರೀತಿ ಉಪ್ಪಿನಕಾಯಿನ ಮಾಡ್ಕೊಂಡು ನೋಡಿ, ಅಂಗಡಿಲಿ ತೊಗೊಂಡು ಬರೋಂತಹ ಉಪ್ಪಿನಕಾಯಿಗಿಂತ ಡಬಲ್ ಟೇಸ್ಟ್ ಇರುತ್ತೆ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡ್ತಾ ಇರಬಹುದು, ಉಪ್ಪಿನಕಾಯಿ ಕನ್ಸಿಸ್ಟೆನ್ಸಿ ಕೂಡ ಪರ್ಫೆಕ್ಟಾಗಿ ಬಂದಿದೆ. ಕಲರು ಕೂಡ ನಾವು ಯಾವುದೇ ರೀತಿ ಫುಡ್ ಕಲರ್ ಹಾಕಿಲ್ಲ, ನ್ಯಾಚುರಲ್ ಆಗಿ ಕಲರ್ ಬಂದಿದೆ. ಕೆಂಪು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ರುಬ್ಬಿ ಹಾಕ್ಕೊಂಡಿರೋದ್ರಿಂದ ಕಲರ್ ಇಷ್ಟು ನ್ಯಾಚುರಲ್ ಆಗಿ ಬಂದಿದೆ. ಈಗ ಉಪ್ಪಿನಕಾಯಿ ಎಲ್ಲ ರೆಡಿಯಾಗಿದೆ. ಇದನ್ನು ನಾವು ಒಂದು ಬಾಟಲ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಈ ರೀತಿ ಮಾಡಿಕೊಂಡ್ರೆ ಒಂದು ವರ್ಷದವರೆಗೂ ಉಪ್ಪಿನಕಾಯಿನ ಬಳಸ್ಕೊಳ್ಬಹುದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಮಾವಿನಕಾಯಿ ಸೀಸನ್ನಲ್ಲಿ ಕಂಪಲ್ಸರಿ ಈ ರೀತಿ ಉಪ್ಪಿನಕಾಯಿನ ಮಾಡಿ ವರ್ಷಗಟ್ಟಲೆ ಇಟ್ಕೊಳ್ತೀವಿ. ಮನೇಲಿರುವಂತಹ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ನೀವು ಈ ರೀತಿ ಉಪ್ಪಿನಕಾಯಿನ ಮನೇಲೇ ಮಾಡ್ಕೊಂಡು ನೋಡಿ, ಇನ್ನೊಂದ್ಸರಿ ನೀವು ಅಂಗಡಿಯಿಂದ ತರೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಥರ ಟೇಸ್ಟಿಯಾಗಿ ಉಪ್ಪಿನಕಾಯಿನ ಮಾಡಿಕೊಂಡು ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿನ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಮಾವಿನಕಾಯಿ ಉಪ್ಪಿನಕಾಯಿನ ಮನೆಯಲ್ಲೇ ಎಷ್ಟು ಈಸಿಯಾಗಿ ಮಾಡಬಹುದು ಅಂತ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you all.